Hi guys, welcome back to my channel. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನಾವು ಅಂಬಾಜಿ ದುರ್ಗ ಅನ್ನೋ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅದು ನನಗೆ ಮನೆಯಿಂದ ಬಂದು 100 ಕಿಲೋಮೀಟ್ರ್ ಇದೆ. ಹಾಗೆ ಬೆಂಗಳೂರಿಂದ ಬಂದರೆ 82 ಕಿಲೋಮೀಟ್ರ್ ಇದೆ. ನಾವು ಹೋಗ್ತಾ ಇರೋದು ಮೂವರು ಹೋಗ್ತಾ ಇದ್ದೀವಿ. ಒಂದು NS 200, ಒಂದು ಡ್ಯೂಕ್ 200 ಹೋಗ್ತಾ ಇದ್ದೀವಿ ಮೂವರು. ಗಾಯ್ಸ್, ಇನ್ನೂ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಹಂಗೆ ವಿಡಿಯೋನ ಶೇರ್ ಮಾಡಿಬಿಡ್ರಿ. ಮಾರ್ನಿಂಗ್ ಹೋಗ್ಬೇಕು ಅಂತ ಹೋಗ್ತಾ ಇದೀವಿ ಗಾಯ್ಸ್. ನಾವು ಮನೆ ಬಿಟ್ಟಾಗ ಅಲ್ಲೇ 4:30 ಆಗಿದೆ. ಈಗ ಬಂದು ಟೈಮು 5:15. ಆಲ್ಮೋಸ್ಟ್ ಆಗಲೇ ದೊಡ್ಡಬಳ್ಳಾಪುರ ಬಿಟ್ಟು ಅಲ್ಲಿ ಮುಂದೆ ಬಂದಿದ್ದೀವಿ ಇನ್ನೂ ಆಗಲೇ. ಗಾಯ್ಸ್, ಮುಂದೆ ವಿಡಿಯೋನ ಇನ್ನೂ ಹಾಗೆ ಮುಂದೆ ಹೋಗ್ತಾ ಅಪ್ಡೇಟ್ ಮಾಡ್ತೀನಿ.
ಗೈಸ್ ನೋಡ್ತಾ ಇರ್ಬೋದು, ಟೀ ಕುಡಿಯೋಣ ಅಂತ ಹಾಕೊಂಡಿದ್ದೀವಿ. ಫುಲ್ಲು ಫಾಗು ನೋಡ್ರಿ, ಜರ್ಕಿನೇ ನೆಂದೋಗ್ಬಿಟ್ಟೈತೆ ಫುಲ್ಲು. ಹೆಲ್ಮೆಟ್ ವೈಸರ್ ಹಾಕೊಂಡಂತೂ ರೋಡೇ ಕಾಣಲ್ಲ.
ಗೈಸ್ ನೋಡ್ತಾ ಇರ್ಬೋದು, ಫಾಗ್ ಹೆಂಗೆ ಬರ್ತೈತೆ ಅಂದರೆ ಮುಂದೆ ಏನು ಹೋಗ್ತೈತೆ ಅಂತಲೂ ಗೆಸ್ ಮಾಡೋಕ್ಕಾಗಲ್ಲ. ನೋಡ್ರಿ, ಮುಂದೆ ಒಳ್ಳೆ ಹೊಗೆ ಬಂದಂಗೆ ಬರ್ತೈತೆ ಫಾಗು. ಹೆಲ್ಮೆಟ್ ವೈಸರ್ ಏನೋ ಹಾಕೊಂಬಿಟ್ರೆ ರೋಡೇ ಕಾಣಲ್ಲ. ಅರ್ಧ ಕಿಲೋ ಗಾಯ್ಸ್ ನೋಡಿದ್ರಲ್ಲ ಸ್ಟಾರ್ಟಿಂಗ್ ನಮ್ಮ ವಿಡಿಯೋದಲ್ಲಿ ನೋಡ್ರಿ, ಅರ್ಧದಲ್ಲಿಲ್ಲ. ಇನ್ನೇನು ಆಲ್ಮೋಸ್ಟ್ ಆಲು ಇನ್ನೊಂದು 20-30 ಕಿಲೋಮೀಟ್ರ್ ಅರ್ಧ ಐತೆ ಅನ್ನಂಗೆ ಅಲ್ಲಿ ಜಾಸ್ತಿ ಫಾಗು.
ಗಾಯ್ಸ್ ನೋಡ್ರಿ, ವಿಡಿಯೋದ ಫಾಗ್ ಕಾಣ್ತಿಲ್ಲ, ಗಾಡಿ ಲೈಟ್ ಮುಂದೆ ಹೆಂಗೆ ಹೋಗ್ತೈತೆ ಫಾಗ್ ನೋಡ್ರಿ. ರಿಯಲ್ ಆಗಂತೂ ಇನ್ನೂ ಜಾಸ್ತಿ ಇತ್ತು ಫಾಗು.
ರೋಡೇ ಕಾಣ್ತಿಲ್ಲ ಅನ್ಕೊಳ್ರಿ. ಗೈಸ್ ನೋಡ್ತಾ ಇರ್ಬೋದು, ಆಫ್ ರೋಡಿಂಗ್ ರೋಡ್ ಇದ್ದಂಗೆ ಇದೆ ಸ್ವಲ್ಪ. ಒಂದು 2 ಕಿಲೋಮೀಟ್ರ್ ಒಳಗೆ ಹಿಂಗೆ ಇದೆ ರೋಡು.
ಅಣ್ಣ ಮೇಲೆ ಬಿಡ್ತಿಲ್ವಾ?
ಇಲ್ಲ ಸರ್, ಬಿಡಲ್ಲ.
ಏಕೆ?
ಟ್ರೆಕ್ಕಿಂಗ್ ಅಲ್ಲ ಸರ್ ಇದು.
ಗೈಸ್, ಯಾರೂ ಇಲ್ಲಿಗೆ ಬರಬೇಡ್ರಿ AMBAJIDURGA ಬೆಟ್ಟಕ್ಕೆ, ಬಿಡಲ್ಲ. ಇಲ್ಲಿ ನೋಡ್ಕೊಳೋರು ನೋಡ್ಬೋದು. ಇವರೇ ಕೇಳಿದ್ರೆ ರೀಸನಿಂಗ್ ಬಿಡ್ತಿಲ್ಲ ಮೇಲಕ್ಕೆ ಅಂದರೆ ಇದು ಟ್ರಕ್ಕಿಂಗ್ ಪ್ಲೇಸ್ ಅಲ್ಲ ಅಂತ ಹೇಳ್ತಾರೆ. ಗೈಸ್, ಯಾರು ಯೂಟ್ಯೂಬಲ್ಲಾಗಲಿ ಎಲ್ಲೇ ಆಗಲಿ ನೋಡ್ಕೊಂಡು ಬರೋಕ್ಕೆ ಹೋಗ್ಬಿಡ್ರಿ. ಬಿಡ್ತಾಯಿಲ್ಲ ಯಾರನ್ನೂ. ಮಾರ್ನಿಂಗ್ ನಾವು ಬರ್ಬೇಕಾದ್ರೂ ಅಷ್ಟೇ ವಾಪಸ್ಸೆಲ್ಲ ರಿಟರ್ನ್ ಹೋಯ್ತಿದ್ರು, ಬಿಡ್ತಿಲ್ಲ ಅಂತ. ಎಲ್ಲ ಇಲ್ಲೇ ಇದ್ದಾರೆ ನೋಡ್ಬೋದು, ಯಾರನ್ನೂ ಮೇಲೆ ಬಿಟ್ಟಿಲ್ಲ. ಗೈಸ್, ನೋಡ್ತಾ ಇರ್ಬೋದು, ಪೊಲೀಸರು ಬಂದಿದ್ದಾರೆ. ಬೇರೆ ಡೇಸಲ್ಲಿ ಬಿಡ್ತಾರಂತೆ, ಶನಿವಾರ ಭಾನುವಾರ ಬಿಡಲ್ಲ. ನೋಡ್ತಾ ಇರ್ಬೋದು, ಮೇಲೆ ಹಂಗೆ ಸೈಡಸ್ ಹೋಗಿರೋ ಗಾಡಿಗಳು ಏರ್ ಬಿಡ್ತಾಯಿದ್ದಾರೆ ಎಲ್ಲ. RM5 ಎರಡು ಬಿಡ್ತಾಯಿದ್ದಾರೆ ನೋಡ್ರಿ. ಗೈಸ್, ಇಷ್ಟೇ. ಇಲ್ಲಿ ಶನಿವಾರ ಭಾನುವಾರ ಬಿಟ್ಟು ನಾರ್ಮಲ್ ಡೇಸಲ್ಲಿ ಬಂದರೆ ಬಿಡ್ತಾರಂತೆ. ಅದು ಜೀಪಲ್ಲಿ ನಿಂತಿದೆ ನೋಡ್ರಿ, ಈ ಜೀಪಲ್ಲಿ ಹೋಗ್ಬೋದಂತೆ, ನಾರ್ಮಲ್ ಬೈಕಲ್ಲಿ ಮೇಲಕ್ಕೆ ಬಿಡಲ್ವಂತೆ. ಇಷ್ಟೇ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಚಾನಲ್ಗೆ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ.